ಪಾಕಿಸ್ತಾನದ ಮೇಲೆ ವಾಯುದಾಳಿಯನ್ನು ಮಾಡಿ ಮೂರು ದಿನಗಳಲ್ಲೇ ಪಾಕಿಸ್ತಾನವನ್ನ ಬಗ್ಗು ಬಡಿಯುವ ಹಂತಕ್ಕೆ ಭಾರತ ಬಂದಾದ ನಂತರ ಇಡೀ ದೇಶಾದ್ಯಂತ ಮೋದಿಯವರ ಒಂದು ಸಮರ್ಥ ನಾಯಕತ್ವ ದೇಶದ ಸೇನೆಯ ಬಗ್ಗೆ ಅಪಾರವಾದಂತಹ ಅಭಿಮಾನ ಹೆಮ್ಮೆ ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಕಂಡು ಬರ್ತಾ ಇದೆ ಆದರೆ ಕಾಂಗ್ರೆಸ್ಗೆ ಇದನ್ನು ಸಹಿಸಿಕೊಳ್ಳಕ್ಕೆ ಆಗ್ತಾ ಇಲ್ಲ ಹಾಗಾಗಿ ಪ್ರತಿನಿತ್ಯನೂ ಕೂಡ ಮೋದಿ ಅವರನ್ನ ಟೀಕೆನ ಮಾಡುವಂತದ್ದು ಇಲ್ಲ ಸಲ್ಲದಂತಹ ಆರೋಪಗಳನ್ನು ಮಾಡುವಂತದ್ದು ಇಂದಿರಾ ಗಾಂಧಿ ಅವರಿಗೆ ಹೋಲಿಸೋದಕ್ಕೆ ಹೊರಡುವಂತದ್ದು ಈ ರೀತಿ ಪ್ರಯತ್ನಗಳು ಸತತವಾಗಿ ನಡೀತಾ ಇದೆ ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಒಂದಿಬ್ಬರು ಮಂತ್ರಿಗಳು ಹಾಗೂ ಒಂದಿಬ್ಬರು ಎಂ ಎಲ್ ಪ್ರತಿನಿತ್ಯನೂ ಕೂಡ ಈ ಹಳ್ಳಿನಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಮನೆ ಸುತ್ತ ಇರುವಂತಹ ಮರ ಗಿಡಗಳಲ್ಲಿ ಕಾಗೆಗಳು ಬಂದು ಕಾಕ ಕಾಕ ಅಂತ ಪ್ರತಿನಿತ್ಯ ಮೋದಿ ಅವರ ಬಗ್ಗೆ ಕೆಡಕು ಮಾತಾಡ್ತಾರೆ ಸಾಕ್ಷ್ಯ ಕೇಳುವಂತದ್ದು ಈ ತರದೆಲ್ಲ ನಡೀತಾ ಇದೆ ಆದ್ರೆ ಬಹಳ ಮನೆಗೆ ಬೇಸರ ಹುಟ್ಟಿ ಹುಟ್ಟಿದ ಸಂಗತಿ ಏನಂತಂದ್ರೆ ಸಂತೋಷ್ ಲಾಡ್ ಅಂತವರು ಕೂಡ ಮೋದಿ ಅವರ ಬಗ್ಗೆ ಬಾಯಿಗೆ ಬಂದಂಗ ಮಾತಾಡ್ತಾ ಇದ್ದಾರೆ ಮೋದಿ ತಾನೇ ಸುಪ್ರೀಂ ಅಂತ ಭಾವಿಸ್ಬಿಟ್ಟಿದ್ದಾರೆ ತಿರಂಗ ಯಾತ್ರೆ ಬಂದು ಟ್ರಂಪ್ ಯಾತ್ರೆ ಮಾಡಿ ಏನ್ ಮಾತಾಡ್ತಿದ್ರಿ ಸಂತೋಷ್ ಲಾಡ್ ಅವ್ರೆ ನಿಮಗೆ ಏನ್ ಮಾತಾಡ್ತಿದ್ರೆ ಅನ್ನೋ ಪರಿಜ್ಞಾನ ಆದ್ರೂ ಇದೆಯಾ ನೀವೊಬ್ಬರ ಸಚಿವರು ಇದೀರಿ ಮೋದಿ ತಾನೇ ಸುಪ್ರೀಂ ಅಂತಂದ್ರೆ ನೂರ ನಲ್ವತ್ ಕೋಟಿ ಜನಸಂಖ್ಯೆ ಇವತ್ತು ಮೋದಿ ಅವರನ್ನ ಚುನಾವಣೆಯಲ್ಲಿ ಗೆಲ್ಸಿ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿ ಆಯ್ಕೆ ಮಾಡಿದ್ದಾರೆ ಸುಪ್ರೀಂ ಮೋದಿ ಅಲ್ದಲ್ಲಿ ಇನ್ಯಾರು ಮೋದಿ ಅವರ ಪ್ರತಿನಿತ್ಯನೂ ಕೂಡ ವೈದ್ಯರು ನಿಮಗೆ ತಿಂದಿದರಗಲ್ವಾ ನನಗೆ ಸಂತೋಷ್ ಲಾಡ್ ಬಗ್ಗೆ ನೋಡಿದ್ರೆ ಈ ಸಂತೋಷ್ ಲಾಡು ರಕ್ತದ ಕಣಕಣದಲ್ಲೂ ಕೂಡ ದೇಶ ಪ್ರೇಮವನ್ನ ಧರ್ಮನಿಷ್ಠೆಯನ್ನ ಇಟ್ಕೊಂಡಿರುವಂತಹ ಮರಾಠ ಸಮುದಾಯಕ್ಕೆ ಸೇರಿದಂತರು ಅದ್ರ ಜೊತೆಗೆ ಇವರ ತಂದೆ ಹೆಸರು ಕೂಡ ಶಿವಾಜಿ ಲಾಡ್ ಅಂತ ಆದ್ರೆ ಸಂತೋಷ್ ಲಾಡ್ ಬಾಯಿ ಬಿಟ್ರೆ ಶಿವಾಜಿಗಿಂತ ಹೆಚ್ಚಾಗಿ ಅಫ್ಜಲ್ ಖಾನ್ ನಾಯನೇ ಕಾಣುತ್ತೆ ಆ ರೀತಿ ಅವ್ರೀತಿ ಕೇಳಿಸ್ತವೆ ಆದ್ರೆ ಈ ಸಂತೋಷ್ ಲಾಡ್ ಬಹಳ ಮೇಧಾವಿ ತರ ಬಂದು ಬಹಳ ಪೋಸ್ಟ್ ಕೊಡ್ತಾ ಇರ್ತಾರೆ ಕೂಡ ಮೋದಿಯನ್ನ ಎಲ್ಲಾ ವಿಷಯಕ್ಕೂ ಎಳತ್ತರಂತರ ಚಾಳಿ ಆಗೋಗ್ಬಿಟ್ಟಿದೆ ಆದ್ರೆ ಈ ಸಂತೋಷ್ ಲಾಡ್ ಎಂತಹ ತಿಳಿಗೆ ಅಡಿ ಅನ್ನೋದ್ ಕೇಳಿಕ್ ಬಯಸ್ತೀನಿ ಉದಾಹರಣೆ ಸಮೇತ ಹೇಳಿಕ್ ಬಯಸ್ತೀನಿ ಒಂದು ವರ್ಷದ ಹಿಂದೆ ಹುಬ್ಬಳ್ಳಿ ನಲ್ಲಿ ನೇಹ ಆಯ್ತು ಅದ್ರ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿ ಸಂತೋಷ್ ಲಾಡ್ ಹೇಳ್ತಾರೆ ಮೋದಿ ಅವ್ರನ್ನ ಕೇಳ್ರಿ ಐಪಿ ಸಿ ಬದಲಾವಣೆ ತರ ಕೇಳ್ರಿ ಮೋದಿ ಹೇಳ್ರಿ ಎನ್ಕೌಂಟರ್ ಮಾಡ್ಲಿ ಪರ್ಮಿಷನ್ ಕೊಡಕ್ಕೆ ಅಲ್ಲರಿ ಕರ್ನಾಟಕದ ಮುಖ್ಯಮಂತ್ರಿ ಯಾರ್ರಿ ಸಿದ್ದರಾಮಯ್ಯವ್ರು ಪೊಲೀಸ್ ವ್ಯವಸ್ಥೆ ಡಿಜಿ ಯಾರು ಕಂಟ್ರೋಲ್ ಇರೋದ್ರಿ ಸಿದ್ದರಾಮಯ್ಯವ್ರು ಕಂಟ್ರೋಲ್ ಅಲ್ಲಿ ನೇಹವನ್ನು ಮರ್ಡರ್ ಮಾಡಿದಂತಹ ಆ ಮುಸಲ್ಮಾನ ಪುಂಡನ ವಿರುದ್ಧ ಕ್ರಮ ತೆಗೊಳ್ಳಲಿಕ್ಕೆ ಅವನ ಎನ್ಕೌಂಟರ್ ಮಾಡ್ಲಿಕ್ಕೆ ಮೋದಿ ಪರ್ಮಿಷನ್ ಯಾಕ್ರಿ ಬೇಕು ಬಹಳ ಮೇಧಾವಿ ಅತೀತ ಮೋದಿ ಪರ್ಮಿಷನ್ ಬೇಕಂತೆ ನೇಹನ್ನು ಮರ್ಡರ್ ಮಾಡೋದವ್ನ ಎನ್ಕೌಂಟರ್ ಮಾಡ್ಲಿಕ್ಕೆ ಒಂದು ವರ್ಷ ಆಯ್ತು ಫಾಸ್ಟ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ತೀವಿ ಮೂರೇ ತಿಂಗಳಲ್ಲಿ ಜಸ್ಟಿಸ್ ಕೊಡ್ತೀವಿ ಅಂತ ಹೇಳಿದ್ರಿ ಒಂದು ವರ್ಷ ಆಯ್ತು ಇವತ್ವೂ ನಿಮ್ಮ ಸಿದ್ದರಾಮಯ್ಯ ಮಾಡಿದರೇನ್ರಿ ಇದ್ರ ಬಗ್ಗೆ ಯಾಕ್ರಿ ಮಾತಾಡಲ್ಲ ಲಾಡವ್ರಿ ಇನ್ನು ಬಹಳ ಮೇಧಾವಿ ಅಲ್ವ ನೀವು ನಿಮ್ಮ ಇಲಾಖೆ ಕಾರ್ಮಿಕ ಇಲಾಖೆಯವರು ಏನು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಮಹಿಳೆಯರಿದ್ದಾರೆ ಅವರಲ್ಲಿ ಅನಿಮಿಯಾ ಬಂದಿದೆ ಅಂತ ಹೇಳಿ ಅವ್ರ ಒಂದು ಹೆಲ್ತ್ ಕಿಟ್ ಅನ್ನ ಕೊಟ್ಟರು ಹೆಲ್ತ್ ಕಿಟ್ ಗೆ ಎಷ್ಟು ಎರಡ್ ಸಾವಿರದ ಆರ್ನೂರು ರೂಪಾಯಿ ಬೈ ಮಾಡಿದ್ದು ನೀವು ಯಾರೇ ಓಪನ್ ಮಾರ್ಕೆಟ್ ಅಲ್ಲಿ ಆರ್ನೂರು ರೂಪಾಯಿ ಸಿಗ್ತಾ ಇದೆ ಇದ್ರ ಬಗ್ಗೆ ವಿಧಾನ ಪರಿಷತ್ ಅಲ್ಲಿ ನಮ್ಮ ಪಕ್ಷದ ಮುಖಂಡರಾಗಿರುವಂತ ರವಿಕುಮಾರ್ ಅವರು ಪ್ರಶ್ನೆ ಮಾಡಿದ್ರೆ ನಾನೇನು ಎಲ್ಲೋ ಐಟಮೈಸ್ ಡೀಟೇಲ್ ಹುಡುತಿರ್ತೀನ ಅಂತಾರೆ ಅಲ್ಲರಿ ನಿಮ್ಮ ಇಲಾಖೆನಲ್ಲಿ ಆರ್ನೂರು ರೂಪಾಯಿ ಸಿಗಂತದನ್ನ ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರದ ಆರ್ನೂರು ರೂಪಾಯಿಗೆ ಟೆಂಡರ್ ಕರೆದ್ಬಿಟ್ಟು ಲಂಚ ಹೊಡೆಯದೇ ನಿಮಗೆ ಗೊತ್ತಿಲ್ಲ ಅಂತೀರಿ ಇನ್ನ ದೇಶವನ್ನ ಸಂಭಾಳಿಸುವಂತದ್ದು ಹೇಗೆ ಅಂತ ಮೋದಿ ಹೇಳ್ಕೊಳೋ ಬುದ್ಧಿ ಇದೆಯನ್ರಿ ನಿಮಗೆ ನಿಮ್ ಇಲಾಖೆ ಬಗ್ಗೆ ಏನೋ ನಿಮ್ಗೆ ಗೊತ್ತಿಲ್ಲ